ಡಬಲ್ ಮಾರ್ಕರ್ ರಿಪೋರ್ಟ್ನಲ್ಲಿ ಯಾವ ಥರದ್ದು ರಿಪೋರ್ಟ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು? ಸೊ ಡಬಲ್ ಮಾರ್ಕರ್ ಅಂತ ಹೇಳಿದ್ರೆ ಅದು ಒಂದು ಬ್ಲಡ್ ಟೆಸ್ಟು. ಅದು NT scanning ಆದಮೇಲೆ, ಅಂದರೆ 11 ವಾರದಿಂದ 14 ವಾರದೊಳಗಡೆ ಮಾಡುವಂಥ ಸ್ಕ್ಯಾನಿಂಗ್ನಲ್ಲಿ, ಪ್ರೆಗ್ನೆನ್ಸಿನಲ್ಲಿ ನಾವು ಮಾಡುವಂಥ ಸ್ಕ್ಯಾನ್ ಇದು. ಸೊ ಇದರಲ್ಲಿ ರಿಪೋರ್ಟ್ ಬರುತ್ತೆ. ಸೊ ಇದರಲ್ಲಿ ಲೋ ರಿಸ್ಕ್, ಇಂಟರ್ಮೀಡಿಯೇಟ್ ರಿಸ್ಕ್ ಮತ್ತೆ ಹೈ ರಿಸ್ಕ್ ಅಂತ ರಿಪೋರ್ಟ್ ಬರುತ್ತೆ. ಲೋ ರಿಸ್ಕ್ ಅಂತ ಹೇಳಿದ್ರೆ ಈ genetic problems, Down syndrome, Edward syndrome, Patau syndrome ಅಂತ ಈ ತರದ್ದೆಲ್ಲ ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ. ಅದೆಲ್ಲ ರಿಸ್ಕ್ ಎಲ್ಲ ತುಂಬಾ ಕಡಿಮೆ ಇದೆ ಅಂತ ಅರ್ಥ. ಇಂಟರ್ಮೀಡಿಯೇಟ್ ರಿಸ್ಕ್ ಅಂತ ಹೇಳಿದ್ರೆ ಸೊ ಲೋನು ಅಲ್ಲ ಹೈನು ಅಲ್ಲ, ಮಧ್ಯದಲ್ಲಿ ಇರುವಂತ ರಿಸ್ಕ್. ಹೈ ರಿಸ್ಕ್ ಅಂತ ಹೇಳಿದ್ರೆ ಈ ತರದ ಜೆನೆಟಿಕ್ ಪ್ರಾಬ್ಲಮ್ಸ್ ರಿಸ್ಕ್ ಏನಿರುತ್ತೆ ಅದು ಸ್ವಲ್ಪ ಹೆಚ್ಚಾಗಿದೆ ಈ ತರ ಕೇಸಸ್ ನಲ್ಲಿ ಅಂತ ಅದು ರಿಪೋರ್ಟ್ ಬರೋದು. ಸೊ ಈ ರಿಪೋರ್ಟ್ ಬಂದ ಮೇಲೆ ಸೊ ನಾವು ನೆಕ್ಸ್ಟ್ ಏನ್ ಮಾಡೋದು ಈ ರಿಪೋರ್ಟ್ ನ ನೋಡ್ಕೊಂಡು ಅಂತ ನಾವು ಸಜೆಷನ್ ನ ಕೊಡ್ತೀವಿ. ಸೊ ಇದನ್ನ ನೋಡ್ಕೊಂಡು ನಾವು ಅವ್ರಿಗೆ NIPT ಅಂತ ಒಂದು ಟೆಸ್ಟಿಂಗ್ ಇರುತ್ತೆ. ಅಂದ್ರೆ ಮಗುದು ಜೆನೆಟಿಕ್ ಟೆಸ್ಟಿಂಗ್ ನ ಮಗು ಸೆಲ್ಸ್ ನ ತಾಯಿಯ ಬ್ಲಡ್ ಇಂದಾನೇ ತೆಗೆದುಬಿಟ್ಟು ಮಾಡುವಂತದ್ದು, ಅಥವಾ ಆಮ್ನಿಯೋಸೆಂಟಿಸಿಸ್ ಅಂತ ಇರುತ್ತೆ, ಮಗು ಸುತ್ತ ನೀರನ್ನ ತೆಗೆದುಬಿಟ್ಟು ಟೆಸ್ಟಿಂಗ್ ನ ಮಾಡುವಂತದ್ದು. ಸೊ ಇದನ್ನ ಕೂಡ ನಾವು ಸಜೆಷನ್ ನ ಕೊಡ್ಬೋದು ಈ ಡಬಲ್ ಮಾರ್ಕರ್ ರಿಪೋರ್ಟ್ ನ ನಾವು ನೋಡ್ಬಿಟ್ಟು. ಇದು ಒಂದು ಬ್ಲಡ್ ಟೆಸ್ಟ್.